ರಂಗೋಲಿ ಸ್ಪರ್ಧೆ ನಮ್ಮೂರಲ್ಲಿ. ಎಲ್ಲರಿಗೂ ಹೃದಯಪೂರ್ವಕ ಧನ್ಯವಾದಗಳು. ಬನ್ನಿ, ರಂಗೋಲಿ ಸ್ಪರ್ಧೆ ಹೇಗಿದೆ ಅಂತ ನೋಡೋಣ, ವಿಡಿಯೋ ಒಳಗೆ ಹೋಗೋಣ. ಇದು ಬಂದು ಫಸ್ಟು ರಂಗೋಲಿ. ನಿಧಾನಕ್ಕೆ ತೆಗೆದ್ಬಿಟ್ಟಿದ್ದೀನಿ ಸ್ವಲ್ಪ. ಇದು ಫಸ್ಟು ರಂಗೋಲಿ. ಈ ಕಡೆ ಬಂದು ಗಣಪತಿ ರಾಯ ಇದ್ದಾನೆ. ಇದು ಎರಡನೇ ರಂಗೋಲಿ. ಚೆನ್ನಾಗಿದೆಯಾ? ಕಾಮೆಂಟಲ್ಲಿ ಹೇಳಿ ಫ್ರೆಂಡ್. ಕಾಮೆಂಟ್ ಯಾಕೆ ಮಾಡ್ತಾ ಇಲ್ಲ ನನಗೆ ಯಾರು? ನೋಡಿ, ಗಣಪತಿ ಇದ್ದಾರೆ. ಗಣಪತಿ ರಂಗೋಲಿ ಬಿಡಿಸಿದ್ದಾರೆ. ವಾಹನನೂ ಇದ್ದಾನೆ ಅಯ್ಯಪ್ಪ. ತೆಂಗಿನಕಾಯಿ ಗಿಡಗಳು ಇದ್ದಾವೆ. ಇದು ಬಂದು ರಂಗೋಲಿ, ಬಾತ್ ರಂಗೋಲಿ. ಎಲ್ಲ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದು ಫಸ್ಟ್ನೇ ಗಿಫ್ಟ್ ಬಂತು ಈ ರಂಗೋಲಿಗೆ. ಗಣಪತಿ ರಾಯಂಗೆ ಎರಡನೇ ಗಿಫ್ಟ್ ಬಂತು. ನೋಡಿ, ಏನು ಚೆನ್ನಾಗಿದೆ ರಂಗೋಲಿಗಳು. ಅಯ್ಯೋ, ಬನ್ನಿ ಬನ್ನಿ ನನ್ನ ಪ್ರೀತಿಯ ಜನರೇ, ಕಾಮೆಂಟ್ ಮಾಡಿ, ಮೆಸೇಜ್ ಮಾಡಿ, ಲೈಕ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ರಂಗೋಲಿ ಹೇಗಿದೆ ಅಂತೇಳಿ ಇನ್ನೊಂದು ಸತಿ ರಂಗೋಲಿ ಬಿಟ್ಟಾಗ ತಗೊಬಂದು ನಿಮ್ಮ ಮುಂದೆ ಇಕ್ಬಿಡ್ತೀನಿ. ನೋಡಿ, ಪಟಾಕಿ ಎಲ್ಲ ಹೊಡಿತಾ ಇದ್ದಾರೆ ನಮ್ಮೂರಲ್ಲಿ. ಜೋರು ಜೋರು ಹಬ್ಬ, ದಸರಾ ಹಬ್ಬ, ದೀಪಾವಳಿ ಹಬ್ಬ ಮತ್ತು ಗಣಪತಿ ಹಬ್ಬ ಎಲ್ಲ ಜೋರಾಗಿ ಮಾಡ್ತಾರೆ. ನೋಡಿ, ಇದು ಸುಂಕೆ ಸಿಂಪಲಲ್ಲಿ ಹಾಕಿದ್ದು ದೆವ್ವನ ಬಿಡ್ಸೋಕ್ಕೆ. ಯಾವ ದೆವ್ವನ ಬಿಡಿಸಿದ್ರೋ ಏನೋ ಗೊತ್ತಿಲ್ಲ, ಒಟ್ಟಲ್ಲಿ ದೆವ್ವಂದು ಕೂರಿಸಿದ್ದಾರೆ, ಗೊಂಬೆ ದೆವ್ವ ಅಂತ. ಹಾಗೂ ಸುಮ್ಮನೆ ಮಾಟ ಮಂತ್ರ ಮಾಡಿಕ್ಕಿದ್ದಾರೆ ಫ್ರೆಂಡ್. ಎಲ್ಲನೂ ನಿಜಾಗಲೇ ತಂದಿಕ್ಕಿದ್ದಾರೆ. ಇದರಲ್ಲೆಲ್ಲ ಸುಮ್ಮನೆ ಹೊಗೆ ಹೋಗೋ ಬಾಂಬು ಎಲ್ಲ ಇಕ್ಕಿದ್ದಾರೆ. ಸುಮ್ಮನೆ ಮಾಡಿದ್ದು ನೋಡಿ, ಡೋಲೆಲ್ಲ ಹೊಡಿತಾ ಇದ್ದಾರೆ. ಡೋಲ್ ಡ್ಯಾನ್ಸ್ ಆಯಿತು ಚೆನ್ನಾಗಿ. ಅದಕ್ಕೊಂದಕ್ಕೆ ಮಾತ್ರ ಗಣಪತಿ ಬಿಡಿಸಿರೋ ರಂಗೋಲಿಗೆಲ್ಲ ಹೊಡೆದಿಲ್ಲ. ಈ ಸುಮ್ಮನೆ ಮಾಡಿದ್ರಲ್ಲ ತಮಾಷೆಗೆ ಅಂತ ಅದು ಮಾಡ್ತಾ ಇದ್ದಾರೆ. ದೇವರೇ ಬಲ್ಲ. ನಮ್ಮೂರಲ್ಲೆಲ್ಲ ಸ್ವಾಮಿಗಳಿದ್ದಾರೆ, ಎಲ್ಲನೂ ಕಾಪಾಡಬೇಕು. ಸುಮ್ಮನೆ ಮಾಡಿರೋದಿದು ತಮಾಷೆಗೆ ಅಂತ, ಯಾರು ಬೇಜಾರು ಮಾಡ್ಕೋಬೇಡಿ. ಚೆನ್ನಾಗಿದೆಯಾ ರಂಗೋಲಿಗಳು ನೋಡಿ. ಹೋಗಿ ಅದನ್ನೇ ಎಲ್ಲ ತುಳಿದಾಡಿ ಅದ್ರ ಮೇಲೇ ನಿಂತ್ಕೊಂಡಿದ್ರು ಎಲ್ಲ ಲಾಸ್ಟಲ್ಲಿ. ನನ್ನ ಪ್ರೀತಿಯ ಜನರೇ, ಅದ್ರ ಮೇಲೆ ಎಲ್ಲ ದೀಪ ಹಚ್ಚುತ್ತಾ ಇದ್ದಾರೆ. ಇವಾಗ ಎಲ್ಲ ಅಡ್ಡಡ್ಡ ಬರ್ತಾಯಿದ್ದು, ವೀಡಿಯೋ ತೆಗಿಯೋಕ್ಕಾಗಿಲ್ಲ. ಯಾಕೆಂದರೆ ಬರೀ ಗಂಡು ಮಕ್ಳು ಇರ್ತಾರಲ್ಲ, ನಾವು ಹೆಣ್ಮಕ್ಳು ಹೆಂಗೆ ನುಗ್ಗೋಕ್ಕಾಗಲ್ಲ. ಅಲ್ಲಿಗೂ ಮೇಲೆ ಮೇಲೆ ದೂರ ನಿಂತ್ಕೊಂಡು ಮೇಲಿಂದ ತೆಗ್ದಿದ್ದೀನಿ ನೋಡಿ. ಎಲ್ಲ ದೀಪ ಹಚ್ಚಿದ್ದಾರೆ. ಎಲ್ಲ ಮಣ್ಣಿನ ಬುತ್ತಲಿಂದ ಹೊಗೆ ಹೋಗ್ತಾ ಇತ್ತು. ಆವಾಗ ತುಂಬ ಅಡ್ಡ ಬಂದ್ಬಿಟ್ರಾಗಿಲ್ಲ. ಲಾಸ್ಟಲ್ಲಿ ಒಂದು ಇವಾಗ ಹೊಗೆ ಹೋಗ್ತಾ ಇದೆ. ಇವಾಗ ಡೋಲು ಹೊಡೆಯಲು ಬಂದಿದ್ದಾರೆ. ಸುತ್ತಲೂ ಕುಣಿತಾ ಇದ್ದಾರೆ ತಕ ತಕ ಡೋಲು ಹೊಡ್ಕೊಂಡು. ತುಂಬ ಸೂಪರಾಗಿತ್ತು. ನಾನು ಮಾತಾಡಬೇಕು ಅಂತ ಡೋಲು ಸೌಂಡು ನಿಲ್ಲಿಸ್ಬಿಟ್ಟಿದ್ದೀನಿ. ಏನು ಕಿವಿ ಕಿತ್ಕೊಂಡೋಗಂಗೆ ಹೊಡಿತಾ ಇದ್ದರು ಅಲ್ಲಿ. ತುಂಬ ಚೆನ್ನಾಗಿ ಡೋಲು ಬಾರಿಸಿದ್ರು.
ಏನೋ ಅದೊಂದು ಖುಷಿ ಅವ್ರಿಗೆ ಮಾಡಿದ್ರು. ಬನ್ನಿ, ಇನ್ನೂ ತುಂಬ ಇದು ಇತ್ತು ವಿಡಿಯೋ, ಅರ್ಧ ವಿಡಿಯೋ ಹಾಕಿದ್ದೀನಿ, ನಾಳೆ ವಿಡಿಯೋ ಹಾಕ್ತೀನಿ ನೋಡಿ. ಅಂದರೆ ಕಣ್ಣಿಗೆ ಬಟ್ಟೆ ಕಟ್ಬಿಟ್ಟು ಆಡೋದು. ಮತ್ತು ಎಲ್ಲರಿಗೂ ದಸರಾ ಹಬ್ಬದ್ದು ಮತ್ತು ಗಣಪತಿ ಹಬ್ಬದ್ದು ಎಲ್ಲರಿಗೂ ಬರೋ ದೀಪಾವಳಿ ಹಬ್ಬಕ್ಕೂ ಶುಭಾಶಯಗಳು ನಿಮಗೆಲ್ಲ ಫ್ರೆಂಡ್. ನಮ್ಮೂರಲ್ಲಿ ನೋಡಿ ಇಲ್ಲಿಂದ ಇಲ್ಲಿಗೆ ಲೈಟ್ ಹಾಕಿದ್ದಾರೆ, ಎಲ್ಲ ತೋರಿಸ್ತಾ ಇದ್ದೀನಿ. ಎಷ್ಟೊಂದು ಜನ ಇದ್ದಾರೆ, ತುಂಬ ಜನ ಇದ್ದಾರೆ, ಎಲ್ಲರನ್ನೂ ತೋರಿಸ್ತಾ ಇದ್ದೀನಿ. ಚಿಕ್ಕ ಚಿಕ್ಕ ಮನೆ, ದೊಡ್ಡ ಮನೆ ತುಂಬ ಇದೆ ನಮ್ಮೂರಲ್ಲಿ ಫ್ರೆಂಡ್. ಅಂದರೆ ಸೀಟ್ ಮನೆ, ಹಂಚಿನ ಮನೆ ಎಲ್ಲ ಇದೆ.